ಅಮ್ಮ, ನಾನು ಟ್ರಿಪ್ ಹೋಗ್ತೀನಿ.
ಎಸ್, ಬಾಯ್.
ನಮ್ಮ ಮನೇಲಿ ನಾನು ಟ್ರಿಪ್ ಹೋಗ್ತೀನಿ ಅಂತ ಹೇಳಿದ್ರೆ ಫಸ್ಟ್ ಹೋಗು ಅಂತಾರೆ, ಹೋಗಬೇಡ ಅಂತ ನಮ್ಮ ಮನೇಲಿ ಬಾಯಿ ಬರೋದೇ ಇಲ್ಲ.
ಬಿಡನು ನಿನ್ನ ಪಾದ ಅಂತ ಇಟ್ಕೊಂಡ್ರೆ ನೀನು ಮನೇಲಿ ಇರ್ತೀಯಾ?
ಹ್ಞೂ ನಾನು ಇರಲ್ಲ ಅಂತ ನೀನು ಹಂಗೆ ಹೇಳ್ತಿದ್ಯಾ, ಇಲ್ಲ ನಿಜವಾಗ್ಲೂ ನನ್ನ ಆಚೆ ಕಳ್ಸಿದ್ರೆ ನಿನಗೆ ಖುಷಿನಾ ಹೇಳು?
ನಿನ್ ಪ್ರೊಫೆಷ್ನಲ್ ಏನು ಹೇಳು?
ನಾನು ನಾನು ಡ್ರೈವರಾ ನೀ ಲವರಾ?
ಹ್ಞೂ, ಅದಕ್ಕೆ ಹೇಳಿದ್ದು ನಿನ್ನ ಪ್ರೊಫೆಷ್ನಲ್ಲ ನೀನು ಫುಲ್ಫಿಲ್ ಮಾಡಬೇಕಂದ್ರೆ ಟ್ರಾವೆಲ್ ಮಾಡಲೇಬೇಕು, ಒಳ್ಳೊಳ್ಳೆ ಕಂಟೆಂಟ್ ತರಬೇಕು, ನನ್ನ ವ್ಯೂವರ್ಸ್ಗೆ ಕೊಡಬೇಕು ಅಂದಾಗ ನಾನು ಮಾಡಬೇಡ ಕಡೆ ಮನೇಲಿರೋ ನೀನು ಬಿಟ್ಟಿರೋ ಕಡೆ ತತ್ರೆ ಆಗತ್ತಾ?
ಆಗಲ್ಲ.
ಹಾಗಾಗಿ ಹೊರಡ್ತಾ ಇರಬೇಕು.
ಹ್ಮ್ ನಿಂಗೆ ಭಯಾನೇ ಆಗಲ್ವಾ?
ಮಳೆ ಬಳೆ ಶೆಕೆ. ಹಾಂ,
ನಿಂಗೆ ಭಯಾನೇ ಆಗಲ್ವಾ?
ಹುಲಿ ಹುಲಿ ಎತ್ತದ ಮೇಲೆ ಏನಕ್ಕೆ ಭಯ?
ಅವ್ರು ಹೇಳ್ತಾರೆ, ಏನು ಮಾಡೋಣ ಅಮ್ಮ, ನಾನು ಟ್ರಿಪ್ ಹೋಗ್ತಾ ಇದ್ದೀನಿ.
ಹುಲಿ.
ಸೊ ಇವಾಗ ಈ ವಿಡಿಯೋ ಅಲ್ಲಿ ನಾನೇನೇನು ತೋರಿಸ್ತೀನಿ ಅಂತ ಹೇಳ್ತೀನಿ, ಏನೇನು ಇವತ್ತು ಕಿತಾಪತಿಗಳಾಗ್ತವೆ ಅಂತ ಹೇಳ್ತೀನಿ.
ಎಸ್,
ಇಬ್ಬರು ಹುಚ್ಚರ ಥರ ಇದ್ದೀವಿ, ಯಾಕಂದರೆ ಇವಾಗ ಹುಚ್ಚು ಕೆಲಸ ಆಗುತ್ತೆ ನಮ್ಮದು, ಅದಕ್ಕೋಸ್ಕರ ಫಸ್ಟೇ ಹುಚ್ಚರಾಗಿದ್ದೀವಿ. ಏನು ಅಂತ ಹೇಳಿದ್ರೆ, ಆಫ್ಟರ್ ಟೂ ಇಯರ್ಸ್ ಅಲ್ಲ, ಆಫ್ಟರ್ ತ್ರೀ ಇಯರ್ಸ್, ಆಮೇಲೆ ಆಫ್ಟರ್ ಒನ್ ಇಯರ್ ಮತ್ತೆ ನನ್ನ ಫೇವ್ರೇಟ್ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಲಡಾಖಿಗೆ ಹೋಗ್ತಾ ಇದ್ದೀನಿ, ಹಾಗೆ ಸ್ಪಿಟಿಗೆ ಹೋಗ್ತಾ ಇದ್ದೀನಿ.
ಹೋಗಿ ಜಾಗಕ್ಕೆ ಹೋಯ್ತಾ ಇದ್ದಾಳೆ.
ಹೌದು, ನನಗೇನು ಬೇಜಾರಿಲ್ಲ, ಯಾಕಂದರೆ ಅದು ಸೂಪರಾಗಿರೋ ಜಾಗ, ಅದು ಸ್ವರ್ಗ ಅಂತ ಹೇಳ್ಬೋದು. ನನಗೇನು ಬೇಜಾರಿಲ್ಲ. ಆದರೆ ನಮ್ಮಮ್ಮಗೆ ಬೇಜಾರು, ಅವ್ರು ಬೇಜಾರು ಕಟ್ಕೊಂಡು ನನಗೇನು ಆಗಬೇಕಾಗಿಲ್ಲ, ಯಾಕಂದ್ರೆ ರೈಡ್ ಮಾಡೋಳು ನಾನಲ್ವಾ.
ಚಳಿ ಆದರೂ ಅನ್ಭವಿಸೋಳು ನೀನೇ, ಚೆನ್ನಾಗಿಲ್ಲ ರೋಡು ಅಂದರು ಓಡಿಸೋಳು ನೀನೇ.
ಅಷ್ಟೇ
ನಾವೇನ್ ಮಾಡ್ತೀವಿ? ವಿಶ್ ಮಾಡ್ತೀವಿ.
ಅಷ್ಟೇ. ಸೊ ನಾನಂತೂ ರೈಡ್ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಮೊನ್ನೆ ಪ್ಲ್ಯಾನ್ ಆಯಿತು, ಇವಾಗ ಪ್ಯಾಕಿಂಗ್ ಆಲ್ರೆಡಿ ಆಗ್ತಾ ಇದೆ. ನಾವೆಲ್ಲ ಒಂಥರ ಟಕ ಟಕ ಇನ್ಸ್ಟೆಂಟ್ ಇದ್ದಂಗೆ ಆಲ್ರೆಡಿ ಎಲ್ಲ ಐಟಮ್ಗಳು ರೆಡಿ ಇರ್ತವೆ. ಒಂದು ತಿಂಗಳಿಲ್ಲ ನಾನು ಮನೆಯಲ್ಲಿ, ನಿಂದೇ ನಿನ್ನ ಮಕ್ಕಳದೇ ಹಾರ್ಬಟ, ಮಜ್ಜಾ ಮಾಡ್ರಿ.
ಎಸ್ ಎಸ್,
ನಾನು ಕಂಟೆಂಟಲ್ಲಿ ಅವಾಗವಾಗ ಇರೋದಿಲ್ಲ. ನಮ್ಮಮ್ಮ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಮಾಡ್ತಾ ಇದ್ರೆ ದಯವಿಟ್ಟು ಸ್ಪಂದಿಸಿ ಅವಾಗವಾಗ. ಸೊ ಇವಾಗ ನಮ್ಮದು ಒಂದು ತಿಂಗಳದು ಪ್ಯಾಕಿಂಗ್ ನಡೀತಾ ಇದೆ. ಪ್ಯಾಕಿಂಗ್, ಬೈಕರ್ಸ್ ಪ್ಯಾಕಿಂಗ್ ಹೆಂಗಿರುತ್ತೆ ಅಂತ ಹೇಳಿ ನನ್ನ ವ್ಲಾಗ್ಸಲ್ಲಿ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ, ನಿಮಗೆಲ್ಲ ಗೊತ್ತಿರಲ್ವಲ್ಲ. ನಾವೇನೇನು ತೊಗೊಂಡೋಗ್ತೀವಿ, ಎಷ್ಟು ಬಟ್ಟೆ ತೊಗೊಂಡೋಗ್ತೀವಿ, ನಮ್ಮದೇ ಆಗಿರುವಂಥ ಗೇರ್ಸ್ಗಳೆಲ್ಲ ಹೆಂಗಿರುತ್ತೆ ಅಂತ ಹೇಳಿ ಒಂದು Ladakh packing video, bikers packing video different ಆಗಿರುತ್ತೆ.
ಡಿಫ್ರೆಂಟಾಗೆ
ನೋಡಿ ಕೊನೆವರೆಗೂ ಮಜಾ ಮಾಡಿ ನೀವು. ನಮ್ಮದು ಅವಾಗವಾಗ ಜಾಲಿ ಇರುತ್ತೆ. ಇವಾಗೆಲ್ಲ ಕಿತ್ತಾಕುವ ಕೆಲಸಗಳಿರ್ತವೆ. ನಾ ಟ್ರಿಪ್ಗೆ ಹೋದ್ಮೇಲೆ ನಮ್ಮಮ್ಮ ಅದನ್ನು ಮಡ್ಸ್ಕೊಳ್ಳೋ ಕೆಲಸನೂ ಇರುತ್ತೆ.
ನೀವು ಟ್ರಿಪ್ಗೆ ಹೋಗ್ಬೇಕಂತಂದ್ರೆ ಈ ರೀತಿ ಎಲ್ಲ ನೀವು ಈ ಥರ ಪ್ಯಾಕಿಂಗ್ ಮಾಡ್ಕೊಳ್ಳೋದು, ಎಷ್ಟು ಬೇಕು, ಜಾಸ್ತಿ ತಗೋಬೇಕಾ ಕಡಿಮೆ ತಗೋಬೇಕಾ, ಎಷ್ಟು ತಗೋಬೇಕು ಅನ್ನೋದನ್ನ ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾಳೆ. ನಿಮ್ಗೂ ಅದು ಹೆಲ್ಪ್ ಆಗತ್ತೆ ಖಂಡಿತವಾಗ್ಲೂ.
ಹ್ಞೂ ಸೊ ಇವಾಗ ಲಡಾಖ್ ಬೈಕ್ ಟ್ರಿಪ್ಗೆ ಪ್ಯಾಕಿಂಗ್ ಮಾಡೋಣ ಬನ್ನಿ.
ಎಸ್,
ಆಮೇಲೆ ನಾನು ಬೆಂಗಳೂರಿಂದನೇ ರೈಡ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ಇವಾಗ ನನಗೊಂದು ಆರರಿಂದ ಏಳು ಸಾವಿರ ಕಿಲೋಮೀಟ್ರ್ ಆಗುತ್ತೆ ಅಪ್ ಆ್ಯಂಡ್ ಡೌನು ಒಂದು ತಿಂಗಳು.
ಒಂದು ಸೈಡ.
ಒಂದು ತಿಂಗಳು ಓವರ್ ಆಲ್ ಹೇಳಿದ್ದು ನಾನು. ಬೈಕ್ ಬೆಂಗಳೂರು ಟು ಬೆಂಗಳೂರೇ ರೈಡ್ ಮಾಡ್ತಾ ಇರೋದು. ಡಿಂಗಿಚ್ಕ ಡಿಂಗಿಚ್ಕ ಡಿಂಗಿಟಕ್ ಡಿಂಗ್, ಮನಿ ಪ್ಯಾಕ್ ಮಾಡೋಣ. ಕಿತ್ತಾಕುವ ಕಾರ್ಯಕ್ರಮಗಳಿದೆ. ಈ ಮನೆಯಲ್ಲಿ ನನಗೆ ಜಾಗ ಇಲ್ಲ, ಅದಕ್ಕೆ ನಾನು ಗೇರ್ಸ್ ಎಲ್ಲ ಎಲ್ಲಿ ಇಟ್ಕೊಂಡಿದ್ದೀನಿ ಗೊತ್ತಾ?
ಹಾಂ,
ಇಲ್ಲಿ ಅಂಡರ್ ಪಾಸ್ ಒಳಗಡೆ ಇಟ್ಕೊಂಡಿದ್ದೀನಿ. ಇವಾಗ ನನ್ನ ಆಸ್ತಿನ ಆಚೆ ತೆಗಿತೀನಿ, ಶುರು ಮಾಡ್ಕೊಳ್ಳೋಣ.
ಅಮ್ಮ ತೆಗಿತಾ ಇದ್ದೀನಿ ಅಂದ್ಬಿಟ್ಟು ಇರೋ ಬರೋದೆಲ್ಲ ಹಾಕೊಂಡ್ರೆ ನೀನು ಬರೀ ಲಗೇಜ್ ಹಾಕೊಂಡು ಹೋಗ್ತಾ ಇರ್ಬೇಕಾಗತ್ತೆ, ನೋಡೋಕ್ಕಾಗಲ್ಲ, ರೈಡ್ ಮಾಡೋಕ್ಕಾಗಲ್ಲ.
ಹ್ಮ್
ಲಿಮಿಟಾಗೆ ಎಷ್ಟು ಬೇಕೋ ಅಷ್ಟು ತಗೋ, ದಯವಿಟ್ಟು ಬೇಕಾಗಿರೋ ಇಂಪಾರ್ಟೆಂಟ್ ಮಾತ್ರ ತಗೋ.
ಹೊಸ ಪ್ಯಾಂಟ್ ತಗೋತಾ ಇದ್ದೀನಿ.
ಓಹೋ ಹೋ.
ಇದು ನಂದು ರೈಡಿಂಗ್ ಪ್ಯಾಂಟು, ರೈಡಿಂಗ್ ಪ್ಯಾಂಟ್ ಜಾಕೆಟ್ ಅಲ್ಲಿದೆ, ಹೊಸ ಜಾಕೆಟ್ ತಗೊಂಡಿದ್ದೀನಿ ನಾನು.
ಹ್ಞೂ ಅದು ಅದು ಯಾವಾಗ ತೊಗೊಂಡಿದ್ದೆ? ನಾನು ಇವತ್ತೇ ನೋಡ್ತಾ ಇದ್ದೀನಿ,
ಓಹೋ, ಯಾಕೆ ನೇಪಾಳ್ಗೆ ಹೋಗ್ಬೇಕಾದ್ರೆ ತಗೊಳ್ಳಿಲ್ವ ನಾನು?
ಮರ್ತೋಗಿದ್ದೆ.
ಇದೆಲ್ಲ ಹಳೇದು,
ಏನೋ ಬಿಡಿಮ್ಮ, ಮರುವು ನಮಗೆ.
ಹಳೇದೆಲ್ಲ ಏನಿಲ್ಲ ಈ ಸಲ, ಎಲ್ಲ ವಸ್ತು. ಇದು ಟಾವಲ್, ಅದು ಹತ್ತು ನಿಮಿಷಕ್ಕೆ ಡ್ರೈ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಡೆಕತ್ಲಾನ್ ಟವಲ್ ಗೊತ್ತಾ ನಿಮಗೆ? ಇದು ಹೈಡ್ರೇಷನ್ ಬ್ಯಾಗು,
ಒಂಥರ ದೊಡ್ಡ ಫೀಡಿಂಗ್ ಬಾಟ್ಲು ಅವನು.
ಹಾ ಫೀಡಿಂಗ್ ಬಾಟ್ಲ್ ಥರ. ಇದೆಲ್ಲ ಟಾಯ್ಲೆಟರೀಸ್ ಇಟ್ಕೊಳಕ್ಕೆ. ಅಮ್ಮ, ಇದು ನಮ್ಮ ಸೊಂಟಕ್ಕೆ ಬೆಲ್ಟು,
ಸೊಂಟದ ವಿಷಯ.
ಇದು ಶೋಲ್ಡರ್ ಬೆಲ್ಟು,
ಹ್ಞೂ ಯಾರು ತಿಳಿದರು ನಿನ್ನ ಭುಜಬಲದ ಪರಾಕ್ರಮ.
ಶೋಲ್ಡರ್ ಬೆಲ್ಟು. ಇದು ಬ್ಯಾಂಬೂ ಇಂದ ಮಾಡಿರುವಂತ ಟವಲ್, ಇದು ಕ್ವಿಕ್ ಡ್ರೈ.
ಆರೋಗ್ಯಕರವಾದ್ದು, ಬೇಗ ಒಣಗುತ್ತೆ.
ಹ್ಮ್ ಇದು ಇಷ್ಟ ಆಯ್ತಾ?
ಆಯಿತು.
ನೆಕ್ಸ್ಟ್ ಇದು ಟ್ಯಾಂಕ್ ಬ್ಯಾಗ್,
ಅಂದರೆ ಪೆಟ್ರೋಲ್ ಟ್ಯಾಂಕ್ ಮೇಲೆ ಇಟ್ಕೊಂಡು ಹೋಗ್ತಾ ಇರೋದು.
ಆ ಟ್ಯಾಂಕ್ ಮೇಲೆ ಇಟ್ಕೊಂಡು ಹೋಗೋದು. ಇವಾಗ ರೈನ್ ಗೇರ್ಸ್ ತಗೋಬೇಕು, ಮಳೆ ಬಂದ್ರೆ ಏನ್ ಮಾಡ್ಲಿ.
ಅಯ್ಯೋ ಹ್ಞೂ ಮಾ.
ಇದು ರೈನ್ ಜಾಕೆಟ್, ಇದು ರೈನ್ ಜಾಕೆಟ್ ಪ್ಯಾಂಟ್, ಈ ಬ್ಯಾಗ್. ನಮ್ಮ ಅಮ್ಮನ ಪ್ಯಾಕಿಂಗ್ ಮಾಡಕ್ಕೆ ಹೆಲ್ಪ್ ಮಾಡು ಅಂದ್ರೆ ಫೇಸ್ಬುಕ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾವ್ರೆ. ನಾನು ಕಷ್ಟ ಬಿದ್ದಿ ಎಲ್ಲ ಕಿತಾಕಿ ರೆಡಿ ಮಾಡ್ತಾ ಇದ್ದೀನಿ ಇಲ್ಲಿ ನೋಡು. ಹಿಂಗೆ ಸಿಗಾಕೊಳ್ಳೋದು ಕಳ್ಳರು ಯಾವತ್ತು ಮನೆಯಲ್ಲಿ ಗೊತ್ತಾ?
ಅಲ್ಲ, ನೀನು ಅದೇನೋ ವಾರ್ಡ್ರೋಬ್ಗೆ ಹೋದೆ, ಆ ಗುಹೆಗೆ ಹೋಗೋದೇನೋ ಹುಡ್ಕೊಂಡು ಕೂತಿದ್ದೆ. ನಾನು ಇನ್ನೇನು ಮಾಡಲಿ? ಯಾರಿಗೋ ಓ ಆಕ್ಸಿಡೆಂಟಾಗಿ ಹೋದ್ರಂತೆ ಲೇಡೀಸು, ಸೀರಿಯಲ್ ಆ್ಯಕ್ಟ್ರು ನೋಡ್ಕೊಂಡು ಕೂತಿದ್ದು. ಯಾರವರು ನಮ್ಗೆ ಗೊತ್ತಿರೋರ?
ಪಾ ಏನೋ ಏಮರ್ಸ್ಬಿಡ್ತೀಯಲ್ಲ, ಉಗುಳು ಉಗುರು ಕಡ್ಕೊಂಡು ಆ ಕುರಿ ಥರ ಕುಂತಿರೋದು.
ಈ ರಿಯಾಲಿಟಿ. ಅವಳು ನನ್ನಿಂದನೇ ಕಲ್ತ್ಕೊ ಅಂದ್ಲು.
ಹ್ಞೂ, ಇನ್ನು ಒಂದು ತಿಂಗಳಿರಲ್ಲ, ಫೋನ್ ಒಳಗಡೆನೆ ಮುಳುಗೋಗ್ಬಿಡು ನೀನು. ಇವಾಗ ಪ್ಯಾಕಿಂಗ್ ಮಾಡಕ್ಕೆ ಹೆಲ್ಪ್ ಮಾಡಿ ಫಸ್ಟು.
ಬಾಮ.
ಹ್ಞೂ ಎತ್ಕೋ. ಇದು ಬ್ಯಾಗು.
ಹ್ಞೂ, ಅದು ಬ್ಯಾಗು ಅಂತಾನೆ ಹೇಳೋದು ಎಲ್ಲರೂ, ಕೈ ಚೀಲ ಅಂತ ಹೇಳು ಕನ್ನಡದಲ್ಲಿ.
ಹ್ಞೂ, ಇದ್ರೊಳಗಡೆನೆ ಇವಾಗ ನಾವು ಒಂದು ತಿಂಗ್ಳಿಗೆ ಬಟ್ಟೆ ಇಡಿಸ್ಬೇಕಾಗಿರೋದು.
ಈ ಥರದ್ದು ಮೂರಿದೆ, not A single, three.
Okay, ಇವಾಗ ಹಾಕು ಒಂದೊಂದು ಐಟಮು.
ಏನಾಕ್ಲಿ ಗೇರು
ವಾರ್ಮರ್ಸ್ ತಗೋ, ವಾರ್ಮರ್ ರೆಡಿ ಇದೆ. ಎಲ್ಲ ಬೀಳಿಸ್ಬಿಟ್ಟಿದ್ಯಾ? ನಾನೆಲ್ಲ ನೀಟಾಗಿ ಕ್ಲೀನ್.
ನಾನು ಬೀಳ್ಸಿರೋದ?
ಇನ್ಯಾರು ಬೀಳಿಸ್ತಾರೆ? ನಿಮ್ಮ ಅಪ್ಪ ಬಂದು ಬೀಳ್ಸೋಣ.
ಇಲ್ಲೆಲ್ಲ ಎಲ್ಲ ಕುರಿ ಪರಿ ಸುಬ್ಬಿ ಮೂರು ಜನ ಕೂತಿದ್ರು ಇದ್ರೊಳಗಡೆ. ನನ್ನ ಮೇಲೆ ಹೇಳ್ಬಿಡು, ಇಲ್ಲ ಬೆಕ್ ಮೇಲೆ ನಾನು ಹೇಳ್ಬಿಡ್ತೀನಿ ಅನ್ಕೊಂಡ. ಇಷ್ಟೊತ್ತು ಕುಣಿತಾ ಇದ್ವು ತಕಾದಿಮ್ಮಿ ಅಂತ. ಬಾ, ದಯವಿಟ್ಟು ಬನ್ನಿ.
ಇವಾಗ ಒಂದು ನಾಲ್ಕೈದು ವಾರ್ಮರ್ಸ್ಗಳನ್ನ ತೊಗೊಂಡಿದ್ದೀನಿ ಇರೋ ಸೆಟ್ಟು. ಇದಿದೆಯಲ್ಲ,
ಇದು ಹುಲಿ ಕೂದ್ಲ
ಹ್ಞೂ ನಿಂಗೆ ಬಂದು ಅಂಡೋಡಿತಾರೆ ಹುಲಿ ಕುಂತಂತೆ. ಇದು ಮೈನಸ್ ಫಿಫ್ಟೀನ್ ಡಿಗ್ರಿ ತನಕ ತಡ್ಕೊಳುತ್ತೆ ಚಳಿ.
ಹಂಗೆ ಏನೋ ಕಲರು ಅಂತ ಚಳಿ ತಡೆಯುತ್ತೆ.
ಸ್ನೋಫಾಲು ಎಲ್ಲ ಆಗಿದ್ರೆ ಈ ಜಾಕೆಟಿಂದ ತಡಿಬೋದು ಅಂಥದ್ದಿದು ಡೆಕತ್ಲಾಂದು.
ಓಕೆ, ಭಾರ ಇದೆ.
ನೋಡಿ ಇಲ್ಲಿ ಮೈನಸ್ ಫಿಫ್ಟೀನ್ ಡಿಗ್ರಿ ಅಂತ ಹಾಕಿದ್ದಾರೆ ನೋಡಿ ಇಲ್ಲಿ.
ಎಲ್ಲೋ ಹಾಕಿದಾರೆ
ಹ್ಞೂ ಇದು ಪೂರ್ತಿ ಎಷ್ಟು ಕೊಟ್ಟಿದ್ದಮ್ಮ ಇದಕ್ಕೆ ನಾವು? ಏಳು ಸಾವಿರ. ಆವಾಗ ಒಂದು ಫೋರ್ ಇಯರ್ಸ್ ಬ್ಯಾಕ್ ಅನಿಸುತ್ತೆ ನಾನು ತೊಗೊಂಡಿರೋದು ಜಾಕೆಟ್.
ಸ್ಪೀಟಿಗೆ ಫಸ್ಟ್ ಟೈಮ್ ಹೋದಾಗ ನೀನು ಇದನ್ನ ತಗೊಂಡಿದ್ದು.
ಹ್ಞೂ ಇವಾಗೂ ಹೆಂಗಿದೆ ನೋಡಿ, ಅದು ಹಂಗೆ ಇದೆ ಕ್ವಾಲಿಟಿ. ತುಂಬ ಸತಿ ಯೂಸ್ ಮಾಡಿಬಿಟ್ಟೆ ಅದನ್ನು ಆಲ್ರೆಡಿ ನಾನು ಇದನ್ನು. ಇವಾಗ ಈ ದಡಿನ ಹೆಂಗೆ ತುರ್ಕೋದು ಅಂತ ಗೊತ್ತಿಲ್ಲ ಒಳಗೆ, ಬಟ್ ಇದು ಇಂಪಾರ್ಟೆಂಟ್, ನಂಗೆ ಬೇಕೇ ಬೇಕಿದಿಲ್ಲ ಅಂದರೆ ಚಳಿ ಆಗುತ್ತೆ.
ಈ ಪ್ಯಾಕ್ ಆಗಿರೋದು
ಹಾಂ, ಇದ್ರೊಳಗಡೆ ಇವಾಗ ಇಡಿಸ್ಬೇಕು ಮ್ಯಾಮ್.
ಇದನ್ನ ತೆಗಿ ಫಸ್ಟು, ಫಸ್ಟ್ ದೊಡ್ಡದು
ಕೆಳಗಿಟ್ಬಿಡೋಣ ಅದನ್ನು, ಇಲ್ಲಾಂದರೆ ಒಂದು ನಿಮಿಷ ತೆಗೆದುಬಿಡಲೆಲ್ಲ.
ಎಲ್ಲ ಸೇಮ್ ತೆಗಿ.
ಅಲ್ಲ, ನನಗೆ ಅದು ಮೇಲ್ಗಡೆ ಹೋದಾಗ ಅಷ್ಟೇ ಯೂಸು, ಸದ್ಯಕ್ಕೆ ಎಲ್ಲೂ ಎತ್ಕೊಳ್ಳಲ್ಲ ನಾನು.
ಹಿಮಾಲಯಾಸ್
ಎತ್ತು ಕಿತ್ತು ಎತ್ತು ಕಿತ್ತು ಇದೇ ಆಗೋಯ್ತದ ಪ್ಯಾಕಿಂಗಲ್ಲಿ.
ಆಯ್ತು ಮ್ಯಾಮ್, ಮ್ಯಾಮ್ ಬೈಬೇಡಿ, ನಿನಗೆ ಪ್ರೊಟೆಕ್ಷನ್ ಮಾಡತ್ತೆ, ಅದನ್ನೇ ಬೈತಾ ಇದ್ರೆ ಹೆಂಗೆ ಹೇಳು ನಿನ್ನ.
ಓ ಅಮ್ಮಿ, ಇದು ಪ್ಯಾನಿಯರ್ಸ್ ಒಳಗಡೆ ಇಡ್ಸಲ್ಲ, ಅಗಲ ಜಾಸ್ತಿ ಆಗಿ ಹೋಗುತ್ತೆ.
ಏಕೆ
ಇನ್ನು ಇಷ್ಟು ಅಗಲ ಪ್ಯಾನಿಯರ್ಸ್ ಒಳಗೆ ಎಲ್ಲಿ ತೂರುತ್ತೆ?
ನೀನು ಪ್ಯಾನೇಸೆ ಎತ್ಕೊಂಬ ಹೇಳ್ತೀನಿ.
ಪ್ಯಾನ್ ಈ ಕೆಳಗಡೆ ಇಳ್ಸೋದು ಕಷ್ಟ ಆಗುತ್ತೆ ಮಮ್ಮಿ, ಪ್ಯಾನಿಯರ್ಸ್ ಒಳಗೆ ಹಾಕೊಂಡು
ಏನು ಮಾಡ್ತೀಯಾ
ಭಾರ ಜಾಸ್ತಿ ಆಗ್ಬಿಡುತ್ತೆ.
ನೀನು? ಹಂಗೂ ಅಂದರೆ ಹಿಂಗೂ ಅಂದರೆ ಹಿಂಗಿಟ್ರೆ ನೋಡು, ಹೀಗಿಟ್ರೆ
ಹಂಗೆ ಇಡಬೇಕಷ್ಟೆ, ಅದೊಂದೇ ಇಡ್ಸುತ್ತೆ ಅವಾಗ, ಮಿಕ್ಕಿದೆಲ್ಲ.
ನೀನು ಒಂದು ತಗೊಂಡು ಬಾ, ಏನು ಮಾಡೋಕ್ಕಾಗಲ್ಲ, ಎತ್ತಿಟ್ಬಿಡೋಣ, ಒಂದು ಪ್ಯಾಕ್ ಮಾಡಿ ಬಾಕ್ಸ್ ಹಾಕಿ ಎತ್ಕೊಂಡೋಗೋಣ.
ನಾನು ಮೊನ್ನೆ ನೇಪಾಳಕ್ಕೆ ಮುಕ್ತಿನಾಥ್ಗೆ ಹೋದಾಗ ಒಂದು ಗ್ಲೌಸ್ ತೊಗೊಂಬಂದಿದ್ದೆ. ಇಲ್ಲಿ ನೋಡಿ, ಇವಾಗ ಸೆಕೆ ಆಗ್ತಿದೆ ಅಂದರೆ ಹಿಂಗೆ, ಚಳಿ ಆಗ್ತಿದೆ ಅಂತ ಹೇಳಿದ್ರೆ ಇದನ್ನ ಹಿಂಗೆ ಟೋಪಿ ಹಾಕೊಂಡ್ಬಿಡೋದು. <laughs> ಚಳಿಗೆ ಚೆನ್ನಾಗಿದೆ ಅಲ್ವಾ? ನೋಡಿ ಗ್ಲೌಸ್ ಇದೆಲ್ಲ ಯಾವಾಗ ತಂದಿರೋದು ಗೊತ್ತಾ? ಇವಾಗ ಹೆಲ್ಪ್ ಆಗುತ್ತೆ ನನಗಿದೆಲ್ಲ. ಆಮೇಲೆ ನೋಡಿ ಟೋಪಿ, ಇದೆಲ್ಲ ಅಲ್ಲಿದೆ ತಂದಿರೋದು ನಾನು. ಎಲ್ಲ ಪ್ಯಾಕಪ್.
ಎದುರ್ಕೊಂಬಿಡ್ತಾರೆ.
ಇಷ್ಟೊತ್ತು ವಾರ್ಮರ್ಸ್ ಆಯಿತು. ಇವಾಗ ಇವಾಗೇನು <laughs> ಮಲ್ಕೊಳ್ಳೋಕ್ಕೆ, ಆಮೇಲೆ ಎಲ್ಲಾದರೂ ಸೈಟ್ ಸೀಯಿಂಗ್ಗಳು ಹೋದಾಗ ಒಂದೆರಡು ಚೆನ್ನಾಗಿರೋ ಶರ್ಟು, ಹಾಂ
ಉಡುಪು ಅಯೋಧ್ಯೆಗೆ ಹೋದಾಗ ಒಂದು ಒಳ್ಳೆ ಬಟ್ಟೆ, ಜೀನ್ಸ್ ಹಾಕೋಬೋದು, ಅದ್ರ ಮೇಲೆ ಒಂದು ಒಳ್ಳೆ ನಮ್ಮ ಕುರ್ತಾ ಹಾಕೊಂಡ್ರೆ ಸಾಕು ಅಯೋಧ್ಯೆಯಲ್ಲಿ.
ಕುರ್ತಾ ಹಾಕೊಳ್ಳೋದು ಅಷ್ಟೇ. ಎಲ್ಲ ಎಲ್ಲ ಎಲ್ಲೆಲ್ಲಾದರೂ ಹೋದರೂ ಅಲ್ಲಿಗೆಲ್ಲ ಸ್ವಲ್ಪ ರೈಡಿಂಗ್ದು ಅದು ಇದು ಎಲ್ಲ ತೆಳ್ ತೆಳ್ಳಗಿರೋವು ರೈಡ್ ಮಾಡೋದಕ್ಕೆ. ಸೆಕೆ ಅಲ್ವಾ, ಮೇಲೋದ್ರೆ ಚಳಿ, ಮೇಲೋದ್ರೆ ಥರ್ಮಲ್ಸು, ಇಲ್ಲೆಲ್ಲ ಇದು.
ನನಗಿಷ್ಟ ಆಯ್ತು ಈ ಥರ ನೈಟಿ,
ಇದು ನೈಟಿ ಮೊನ್ನೆ ತಗೊಂಡಿದ್ದು ನೂ ನೂರಿಪ್ಪತ್ತು ನೂರ ಮೂವತ್ತು ಇದಕ್ಕೆ.
ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ.
ಹ್ಞೂ ನೈಟಿ.
ಆಹಾ ಹಾ ಹಾ ಹಾ, ನನಗೆ ಹೇಳ್ತೀಯಾ ಚೆನ್ನಾಗಿ ನಿದ್ದೆ ಮಾಡ್ತಿದ್ಯಾ, ಮೊಬೈಲ್ ನೋಡ್ತಿದ್ಯಾ ಅಂತ. ನೀವು ತಾವೇನು ಮಾಡ್ತಿದ್ದೀರೋ? ಫ್ಯಾನ್ ಹಾಕೊಂಡು ತಿಕ್ಕೆ ಗಾಳಿ ಓಡಿಸ್ಕೊ. ನಮಗೆ ಒಬ್ರಿಗೆ ಅನ್ನೋದಲ್ಲ, ನೀವು ಫಾಲೋ ಮಾಡಿ ಆಯಿತಾ. ನೋಡಿ ಎಲ್ಲ ತಿಪ್ಪೆ ಮಾಡ್ಕೊಂಡು ಮನೇನ ಪ್ಯಾಕ್ ಆಯಿತು, ಒಂದು ಬ್ಯಾಗ್ ಆಗಿದೆ, ಎರಡು ಬ್ಯಾಗ್ ಆಗಿದೆ.
ನನಗೆ ಸೊಂಟ ನೋವ್ತಾ ಇದೆ.
ಏಯ್ ಸುಬ್ಬಿ ಬರೇ, ಇವ್ರದ್ದು ಕಾಟಕ್ಕಾದ್ರೂ ಬೇಗ ನಾವು ಪ್ಯಾಕ್ ಮಾಡಬೇಕು. ಎದೋಳು ಸಾಕು, ಬ್ರೇಕು ಎರಡೇ ನಿಮಿಷ.
ಒಂದ್ ಕಾಫಿ
ಹಾಂ ಬರ್ತದಾಳೆ ಸುಬ್ಬಿ, ಕೊಡ್ತಾಳೆ
ಬಸುಬಿ ಬಾರಮ್ಮ.
ಬರೇ.
ಅಪ್.
ತುಂಬಾ ಜನಕ್ಕೆ ಸುಬ್ಬಿ ಪರಿಚಯನೇ ಮಾಡಿಲ್ಲ ನೀನು.
ಹೌದಾ? ಬಾರೆ ತೀಟೆ ಮುಂಡೆ ಅವಳು.
ಸುಬ್ಬಿ ಬಾ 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 ಮಗಳೇ, ಬಾ ಬಾ ಮಗಳೇ ಬಾ.
ಬಾ ಅಪ್. ಹೇಳಿದ ಮಾತು ಕೇಳಕ್ಕೆ ಒಂದೇ ದಿನ ಪಳಗ್ಸಿದ್ದಾಯ್ತು ಅವಳನ್ನ.
ಹ್ಮ್ ಇವಳ ಹೆಸರು ಸುಬ್ಬಿ, ಹೊಸಬ್ಳು ನಮ್ಮ ಮನೆಗೆ, ತುಂಬಾ ಜನಕ್ಕೆ ಗೊತ್ತಿಲ್ಲ ನೋಡಿ.
ಹಾಂ,
ಕ್ಯಾಲಿಕೋ ಚಿಕ್ಕ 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 ಹಾಯ್ ಹೇಳ್ಬಿಡಿ ಎಲ್ಲರಿಗೂ.
ಸ್ವಲ್ಪ ರೌಡಿ, ಸ್ವಲ್ಪ ಮುದ್ದು.
ಹಾಯ್. ಈ ಕತ್ತೆ ಮುಂಡೆ ನನಗೆ ಹೆಂಗ್ ಹೊಡೆದವಳೆ ನೋಡಿ ಆಗ್ಲೇ. ಎಲ್ಲ ಗುನ್ನ, ಇಲ್ಲೆಲ್ಲ ಗುನ್ನ ನನಗೆ ಸರಿ ಇಲ್ಲ.
ಹೊಸಬ್ರಂಗೆ
ಹ್ಮ್ ಓಕೆ, ಒಂದು ಕಾಫಿ ಬ್ರೇಕ್ ಪ್ಲೀಸ್. ಒಂದು ಕಾಫಿ ಆದ್ಮೇಲೆ ನಾವು ಪ್ಯಾಕಿಂಗ್ನ ಕಂಟಿನ್ಯೂ ಮಾಡ್ತಾ ಇದೀವಿ.
ಕೊಡ್ತೀವಿ ಕೊಡ್ತೀವಿ, ಇಟ್ಟಿದ್ದೀವಿ ಕಾಫಿಗೆ ಕೊಡ್ತೀವಿ ಮ್ಯಾಮ್. ಅಷ್ಟರೊಳಗಡೆ ಇವಳು ಸುಬ್ಬಿ ಜೊತೆ ಈ ದೊಡ್ಡ ಸುಬ್ಬಿ ಆಟ ಆಡ್ಕೊಂಡಿರ್ರಿ ನೋಡೋಳು. ಏನೇ ಸುಂದ್ರಿ,
ಆಯಿತು ಟೈಮು, ಇವಾಗ ಕ್ಲೈಮ್ಯಾಕ್ಸ್ ಹಂತದಲ್ಲಿದ್ದೀವಿ. ಸೊ ಇವಾಗ ಒಂದು ಜೊತೆ ಚಪ್ಪಲಿ ಆಗಿದೆ, ಆಮೇಲೆ ಇದು ಸಾಕ್ಸು ಎಲ್ಲ, ಇದ್ರೊಳಗಡೆ ಫುಲ್ಲು ಟಾಯ್ಲೆಟ್ ಐಟಮ್ಸ್ಗಳು, ಒಂದು ಬ್ಯಾಗು, ಒಂದು ಬಟ್ಟೆ ಸೊಪ್ಪು ಇದು. ಆಮೇಲೆ ಇವಾಗ ಎಲೆಕ್ಟ್ರಾನಿಕ್ಸ್ನ ಎತ್ತಿಡಬೇಕು, ಕಂಪ್ಲೀಟ್ ಎಲೆಕ್ಟ್ರಾನಿಕ್ಸು, ಸ್ವಲ್ಪ ಮೆಡಿಸನ್ಸ್ಗಳು.
ಮೆಡಿಸನ್ ಇದೆ, ಮೆಡಿಸನ್ ಕಿಟ್.
ಸೊ ಇವಾಗ ಇದಿಷ್ಟೂ ಈ ಬ್ಯಾಗಲ್ಲಿ ಪ್ಯಾಕ್ ಮಾಡಬೇಕು. ಆಲ್ರೆಡಿ ಎರಡು ಬ್ಯಾಗು ರೆಡಿ ಆಗಿದೆ. ಸೊ ಇದು ಮೂರನೇ ಬ್ಯಾಗು.
ಹ್ಞೂ, ನಿಂದು ಇನ್ನೂ ಮುಗಿಯಲ್ಲ, ಎರಡು ಅವರ್ ಆಯ್ತು ಈ ಕೆಲಸ ಮಾಡೋಕ್ಕೆ.
ಹ್ಞೂ
ಇನ್ನು ಯಾವಾಗ ಮುಗಿಸ್ತೀಯ ನೋಡು ಒಟ್ಟಿನಲ್ಲಿ.
ಓಕೆ, ಸೊ ಇವಾಗ ಒಂದು ಎರಡು ಮೂರು ನಾಲ್ಕು ಬ್ಯಾಗು ರೆಡಿ ಆಗಿದೆ. ಇಲ್ಲೊಂದು ಬ್ಯಾಗು ವಾಟರ್ಗೆ ರೆಡಿ ಆಗಿದೆ. ಸೊ ಇವಾಗ ಇದಿಷ್ಟು ಪ್ಯಾಕಪ್ ಮಾಡಿ ಗಾಡಿಗೆ ಪೂಜೆ ಮಾಡಿ ಮುಗಿಸೋಣ. ಸೊ ಫೈನಲಿ ನಿಮಗೆ ಇವಾಗ ನಾನು ಭೀಮನ್ನ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನೋಡಿರ್ತೀರಾ, ಬಟ್ ಫುಲ್ಲಿ ಗೇರಪ್ಪಲ್ಲಿ ನೋಡಿರಲ್ಲ. ಸೊ ಇದು ನನ್ನ ಗಾಡಿ, ಇವನ ಹೆಸರು ಭೀಮಾ ಅಂತ. ಸೊ ನೋಡಿ ಫುಲ್ ರೆಡಿ ಆಗಿಬಿಟ್ಟವನೇ ನಮ್ಮ ಹೀರೋ, ಫುಲ್ ಪ್ಯಾಕ್ ಆಗಿದೆ. ನೋಡಿ ಭೀಮಾ ಅಂತ ಬರ್ಸಿ ನನ್ನ ಬೈಕ್ ಇದು, ಇದು ನನ್ನ ಜಾನಿ, ಇದು ಆ್ಯಕ್ಟಿವಾ. ಸೊ ನಿನ್ನೆ ಎಲ್ಲ ಪ್ಯಾಕ್ ಮಾಡೋದು ಅಲ್ವಾ, ಪ್ಯಾಕ್ ಮಾಡಿದ್ಮೇಲೆ ಲಗೇಜ್ ಎಲ್ಲೆಲ್ಲಿ ಹಾಕೋದು ಅಂತ ಹೇಳಿದ್ರೆ ಈ ಮೂರು ಬಾಕ್ಸ್ಗಳಲ್ಲಿ ಲಗೇಜ್ನ ಹಾಕೊಳ್ಳೋದು ನಾವು. ಸೊ ಅದ್ರೊಳಗಡೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಬ್ಯಾಗ್ ಇತ್ತಲ್ವಾ, ಈ ಬ್ಯಾಗ್ನ ಇದ್ರೊಳಗಡೆ ಇಟ್ಬಿಟ್ಟು ಲಾಕ್ ಮಾಡಿ ಇದು ಬೀಗ ಹಾಕ್ತೀನಿ. ಸೊ ಇದ್ರೊಳಗೂ ಲಗೇಜ್ ಇದೆ ನೋಡಿ. ಸೊ ಎಲ್ಲದಕ್ಕೂ ಬೀಗ ಇರುತ್ತೆ. ಸೊ ಬೀಗನ ಹಾಕ್ಬಿಟ್ರೆ ಯಾರು ಓಪನ್ ಮಾಡೋಕ್ಕಾಗಲ್ಲ. ಸೊ ಸೇಫಾಗಿರುತ್ತೆ, ಮಳೆ ಬಂದರೂ ಏನಾಗಲ್ಲ, ಯಾಕಂದರೆ ಇದೆಲ್ಲ ಅಲ್ಯೂಮಿನಿಯಂ ಡಬ್ಬಗಳು, ಮಳೆ ಬಂದರೂ ಏನಾಗೋದಿಲ್ಲ. ಸೊ ಸೇಫಾಗಿ ನಮ್ಮ ಲಗೇಜ್ಗಳು ಬ್ಯಾಗ್ ಒಳಗಡೆ ಇರುತ್ತೆ. ಬೇಕಾಗಿರೋದನ್ನು ಮಾತ್ರ ಚಿಕ್ಕ ಬ್ಯಾಗ್ ಇಟ್ಕೊಂಡಿರ್ತೀನಿ, ಚಿಕ್ಕ ಬ್ಯಾಗಲ್ಲಿ ಲೋಡ್ ಮಾಡಿಕೊಂಡು ಎತ್ಕೊಂಡು ಹೋಗುವಂಥದ್ದು. ಸೊ ಇದು ನಮ್ಮ bike Bhima. So Bhima all set ready ಆಗಿದ್ದಾನೆ. ಅಮ್ಮ ಬಂದು ಗಾಡಿಗೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ್ಮೇಲೆ ನಾಳೆ ಬೆಳಗ್ಗೆ ಹೊರಡೋದು. ಸೊ ನೋಡಿದ್ರ ನಮ್ಮ ಭೀಮಾ ಹೆಂಗಿದ್ದಾನೆ, ಚೆನ್ನಾಗಿದ್ದಾನಲ್ವಾ? ಸೊ ಇವಾಗ ಪೂಜೆ ಮಾಡುವ ಸಮಯ. ನಾನು ಬೆಳಗಿನ ಜಾವ ಮೂರು ಗಂಟೆಗೆ ಹೊರಡ್ತೀನಿ, ಟೈಮ್ ಆಗುತ್ತೆ. ಸೊ ಇವಾಗಲೇ ಪೂಜೆ ಮಾಡಿಸ್ಬಿಡ್ತಾ ಇದ್ದೀನಿ.
ಯಾವ ದೃಷ್ಟಿನೂ ತಾಗದೇ ಇರಲಿ ಭೀಮಾ, ಆರಾಮಾಗಿ ಹೋಗಿ ಆರಾಮಾಗಿ ಬಾಕಂದ.
ಅವನು ಕಾಣಿಸ್ತಿಲ್ಲ ಅಂತ ನಿಂತ್ಕೊಂಡು ನೋಡೋದು.
ಹಾಂ, ನೀನು ಅದನ್ನು ಕರ್ಕೊಂಡು ಹೋಗಿ ರೌಂಡು ನಿನ್ನ ಜೊತೆಗೆ.
ಬಾ ಬರ, ಎಲ್ಲ ರೌಂಡ್ ರೌಂಡ್ ನಡೀರಿ ಎಲ್ಲ. ಹಾಂ ನಡೀರಿ, ಬಾ.
ಹ್ಞೂ
ಕುತ್ಕೊಮ್ಮ, ಪೂಜೆ ಮಾಡಿದ್ದೀನಿ, ಒಂದು ರೌಂಡ್ ಹೋಗ್ಬಾ. ನಿನಗೂ ಭೀಮನ್ಗೂ ದೃಷ್ಟಿ ತಾಗದೇ ಇರಲಿ. ಹ್ಯಾಪಿ ಜರ್ನಿ ಇಬ್ರಿಗೂ, ಸೇಫ್ ಜರ್ನಿ, ಹ್ಯಾಪಿ ಜರ್ನಿ, ಒಳ್ಳೇದಾಗಲಿ, ಹೋಗ್ಬಾ.
ಬಿಟ್ಟು ನಿಮ್ಮೇನು
ಎಸ್,
ಆಯ್ತಾ? ಏಯ್
ರೌಂಡ್ ಹೋಗಿ ಬಂದೆನಮ್ಮ, ಪೂಜೆ ಎಲ್ಲ ಆಯಿತು.
ಎಸ್, ರೌಂಡ್ ಹೋಗಿ ಬಂದೆ.
ಓಕೆ,
ದೃಷ್ಟಿ ಎಲ್ಲ ಮಟೇಶ್ ಆಗುತ್ತೆ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇರಲಿ.
ಒಳ್ಳೇದಾಗಲಿ,
ಒಂದು ತಿಂಗಳು ರೈಡ್ ಹೋಗ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇರಲಿ ನನ್ನ ಜೊತೆಗೆ.
ಖಂಡಿತ ಇರುತ್ತೆ.
ಹಾಗೇನೆ ನಮ್ಮಮ್ಮಂದು ವೀಡಿಯೋಸಲ್ಲಿ ಸ್ವಲ್ಪ ಲೇಟ್ ಲೇಟಾಗಿ ವೀಡಿಯೋಗಳು ಬರುತ್ತೆ, ಯಾಕಂದರೆ ನಾನಿಲ್ಲ ಹ್ಯಾಂಡಲ್ ಮಾಡೋಕ್ಕೆ. ಸೊ ಹಂಗೆ ಬೆಂಬಲ ಕೊಡ್ತಾ ಇರಿ, ವೀಡಿಯೋಸ್ ಇದ್ದರೂ ಇಲ್ಲ ಅಂದರೂ ಅದೇ ಪ್ರೀತಿ ಕೊಡ್ತಾ ಇರಿ.
ಹ್ಞೂ
ಸೊ ನನ್ನ ಟ್ರಾವೆಲಿಂಗ್ ವ್ಲಾಗ್ಸ್ ಬೇಕು ಅಂದರೆ ನನ್ನ ಚಾನಲ್ ನೋಡಿ, ನನ್ನ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೆಲ್ಫ್ ಪ್ರಮೋಷನ್ ಮಾಡ್ಕೋತಾ ಇದ್ದೀನಿ ಗ್ಯಾಪಲ್ಲಿ, ಓಕೆನಾ? ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೇಯರ್ಸು ನನ್ನ ಮೇಲೆ ಇರಲಿ. ರೈಡ್ ಹೋಗ್ಬಿಟ್ಟು ಬರ್ತೀನಿ. Bye mummy.
thank you Bhima, thank you Swathi, happy journey, happy journey Bhima.
Thank you.
ಹ್ಞೂ.